ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವೀರಪ್ರಸಾದ್. ಇವತ್ತಿಂದ ನಾನೊಂದು ಸೀರೀಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಯಾರಾದರೂ ಬ್ರೀಡಿಂಗ್ ಬಗ್ಗೆ ಇಂಟ್ರೆಸ್ಟ್ ಇತ್ತು, ಬ್ರೀಡಿಂಗ್ ಬಗ್ಗೆ ತಿಳ್ಕೊಬೇಕು, ಇಲ್ಲ ಬ್ರೀಡಿಂಗ್ ಬಗ್ಗೆ ಕಲಿಬೇಕು, ಇಲ್ಲ ಪಕ್ಷಿಗಳನ್ನ ಬ್ರೀಡ್ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಅದನ್ನು ಮಾಡಿದ್ರೆ ಅದು ಸಕ್ಸಸ್ ಆಗುತ್ತೆ ಅನ್ನೋದನ್ನು ಕಲಿಬೇಕು ಅಂತ ಏನಾದರೂ ಇತ್ತು ಅಂದರೆ ಇವತ್ತಿಂದ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋನ ನೀವು ಫಾಲೋ ಮಾಡಬೇಕು. ಈ ಸೀರೀಸ್ ಆಫ್ ವಿಡಿಯೋನಲ್ಲಿ ನಾನು ಬ್ರೀಡಿಂಗ್ ಬಗ್ಗೆ ನಾನು ಕಂಪ್ಲೀಟ್ ಆಗಿ ನಿಮಗೆ ಹೇಳ್ಕೊಡ್ತೀನಿ. ಒಂದು ಸಕ್ಸಸ್ಫುಲ್ ಬ್ರೀಡ್ ಮಾಡಬೇಕು ಒಂದು ಪಕ್ಷಿನ ಅಂತ ಅಂದಾಗ ಅದಕ್ಕೆ ಯಾವ ರೀತಿಯಲ್ಲಿ ಯಾವ ರೀತಿಯಲ್ಲಿ ನಾವು ಪ್ರಿಪ್ರೇಷನ್ನ ಮಾಡ್ಕೋಬೇಕು, ಯಾವ ರೂಲ್ಸ್ನ ನಾವು ಫಾಲೋ ಮಾಡಬೇಕು, ಯಾವ ರೀತಿ ನಾವು ಪಕ್ಷಿಗಳನ್ನ ನೋಡ್ಕೊಬೇಕು ಅಂತ ಹೇಳಿ ನಾನು ಕಂಪ್ಲೀಟಾಗಿ ಈ ವಿಡಿಯೋಸಲ್ಲಿ, ಈ ಸೀರೀಸ್ ಆಫ್ ವೀಡಿಯೋಸ್ನಲ್ಲಿ ನಾನು ಹೇಳ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, ನಮ್ಮ ಚಾನಲ್ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಇರುವ ಪ್ರತಿಯೊಂದು ವಿಡಿಯೋನು ಬಂದು ಪಕ್ಷಿ ಪ್ರಿಯರಿಗೋಸ್ಕರ, ಪ್ರಾಣಿ ಪ್ರಿಯರಿಗೋಸ್ಕರ ಇರುವಂಥ ಚಾನಲ್ ಇದು. ಸೊ ವಿಡಿಯೋಸ್ ಬಂದು ನಾನು ಹತ್ತತ್ತು ನಿಮಿಷಕ್ಕೆ ಒಂದೊಂದು ವಿಡಿಯೋನ ಮಾಡ್ತೀನಿ. ಸೊ ಹಾಗಾಗಿ ಜಾಸ್ತಿ ಹೊತ್ತು ನಿಮಗೆ ಟೈಮ್ ತಗೊಳ್ಳೋದಿಲ್ಲ. ಓಕೆ, ಆ್ಯಂಡ್ ಹತ್ತು ನಿಮಿಷದಲ್ಲಿ ನಾನು ಏನು ಕವರ್ ಮಾಡೋಕ್ಕಾಗುತ್ತೆ ಅನ್ನೋದಷ್ಟೇ ನಾನು ಕವರ್ ಮಾಡೋಕ್ಕೆ ಸಾಧ್ಯ. ಅದಾದಮೇಲೆ ಇನ್ನು ಮಿಕ್ಕಿದ್ದೆಲ್ಲ ಕಂಪ್ಲೀಟ್ ಆಗಿ ನಾನು ಬರುವಂಥ ವೀಡಿಯೋಸ್ನಲ್ಲಿ ನಾನು ಕವರ್ ಮಾಡ್ತೀನಿ. ಈಗ ಮೊದಲನೇದಾಗಿ ನಾನು ಹೇಳ್ತಾ ಇದ್ದೀನಿ, ಲೈಕ್ ನೀವೇನಾದರೂ ಒಂದು ಪಕ್ಷಿನ ಬ್ರೀಡ್ ಮಾಡಬೇಕು, ಇಲ್ಲ ಬ್ರೀಡಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅನ್ನುವಂಥ ಪ್ಲಾನಿಂಗ್ ಏನಾದರೂ ಇತ್ತು ಅಂದರೆ ನಾನು ಸಜೆಸ್ಟ್ ಮಾಡೋದು, ದಯವಿಟ್ಟು ದೊಡ್ಡ ಪಕ್ಷಿಗಳಿಗೆ ಹೋಗಬೇಡಿ ಸ್ಟಾರ್ಟಿಂಗ್ನಲ್ಲೇ. ಒಂದು budjies ಪೇರ್ ತೊಗೊಂಬನ್ನಿ, ನೀವು ಅದನ್ನು ಬ್ರೀಡ್ ಮಾಡಿಸಿ. ಫಸ್ಟ್ ಅದನ್ನು ಬ್ರೀಡ್ ಮಾಡಿಸಿ, ಅದು ಫಸ್ಟ್ ಸಕ್ಸಸ್ ಆಗಲಿ, ಅದಾದಮೇಲೆ ನೀವು ಬೇರೆ ಪಕ್ಷಿಗಳನ್ನ ತೊಗೊಂಬನ್ನಿ. ನಾನು ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂತಂದರೆ, ಬಿಗಿನರ್ ಆಗಿ ನಾನು ಸ್ಟಾರ್ಟ್ ಮಾಡಿದಾಗ ನಾನು ಬ್ರೀಡ್ ಮಾಡಿಸಿದ್ದು ಒಂದು ಬಜ್ಜೀಸ್ನೇನೆ. ಬಜ್ಜೀಸ್ನ ಬ್ರೀಡ್ ಮಾಡಿಸಿದ್ರೆ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಅದರ ಇನ್ ಆ್ಯಂಡ್ ಅರೌಂಡ್ ನಿಮಗೆ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ. ಓಕೆ, ಯಾವ ರೀತಿ ತೊಂದರೆಗಳು ಬರುತ್ತೆ ಅದರಲ್ಲಿ, ಅದನ್ನು ಹೇಗೆ ಸಾಲ್ವ್ ಮಾಡಬೇಕು, ಏನೇನು ಪ್ರಾಬ್ಲಮ್ ಬರ್ಬೋದು ಒಂದು ಪಕ್ಷಿ ಬ್ರೀಡ್ ಮಾಡಬೇಕಂದ್ರೆ ಕಂಪ್ಲೀಟಾಗಿ ನಿಮ್ಗೆ ಗೊತ್ತಾಗುತ್ತೆ. ಅದಾದಮೇಲೆ ನೀವು ಅದರಲ್ಲಿ ಸಕ್ಸಸ್ ಆಯಿತು ಅಂತಂದರೆ, ನಿಮ್ಗೆ ಕಾನ್ಫಿಡೆನ್ಸ್ ಬಂತು ಅಂತಂದರೆ ನೀವು ಆರಾಮಾಗಿ ಯಾವ ಬರ್ಡ್ ಬೇಕಾದ್ರೂ ಹಾಕೊಂಡು ನೀವು ಬ್ರೀಡ್ ಮಾಡ್ಬೋದು. ಆಮೇಲೆ ಎರಡನೇದಾಗಿ, ನೀವು ಪಕ್ಷಿಗಳನ್ನ ತೊಗೊಂಡು ಬಂದು ಬ್ರೀಡ್ ಮಾಡ್ತಿದ್ದೀರಾ ಅಂತಂದರೆ ದಯವಿಟ್ಟು ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. ನೀವು ಸೆಮಿ ಅಡಲ್ಟ್ ಇಲ್ಲ ಅಂತ ಹೇಳಿದ್ರೆ ಅಡಲ್ಟ್ ಇರುವಂಥ ಪಕ್ಷಿಗಳನ್ನ ತೊಗೊಂಬಂದು ಬ್ರೀಡ್ ಮಾಡಿಸಿ. ಓಕೆ, ಆಗ ನಿಮಗೆ ಪರ್ಫೆಕ್ಟ್ ಆಗಿರುವಂಥ ಒಂದು ರಿಸಲ್ಟ್ ಬರುತ್ತೆ. ನೀವೇನಾದರೂ ಯಾರೋ ಒಬ್ಬರು ಬ್ರೀಡಿಂಗ್ ಪೇರ್ ಕೊಟ್ಟರು, ಚೆನ್ನಾಗಿ ನಮ್ಮ ಹತ್ರ ಬ್ರೀಡ್ ಆಗ್ತಿತ್ತು, ನಮ್ಮ ಹತ್ರ ಚೆನ್ನಾಗಿ ಮರಿಗಳಾಗ್ತಿದೆ, ಹಾಗಾಗಿ ಅದನ್ನು ನಿಮಗೆ ಕೊಟ್ಟರು ಅಂತ ಹೇಳಿದ್ರೆ, ನಿಮ್ಮ ಕ್ಲೋಸ್ ಸರ್ಕಲಲ್ಲಿ ಕೊಟ್ಟರು, ಅವ್ರು ನಿಮಗೆ ತುಂಬ ಪರಿಚಯ ಇದ್ದರು ಅಂತ ಇದ್ದಾಗ there is no problem. ಆದರೆ ಹೊಸ ಸರ್ಕಲಿಂದ ಯಾರಾದರೂ ಒಬ್ರು ಕೊಟ್ಟರು ಅಂತಂದರೆ, ಸಿ ಒಂದನ್ನು ಲಾಜಿಕ್ನ ಅರ್ಥ ಮಾಡ್ಕೊಳ್ಳಿ. ಈಗ ನಮ್ಮ ಮನೆಯಲ್ಲಿ ಒಂದು ಪೇರ್ budjies ಬಂದು ಒಂದು ಐದರಿಂದ ಆರು ಮರಿ ಇಡ್ತಾ ಇದೆ, ಇಲ್ಲ ನಾಲ್ಕರಿಂದ ಐದು ಮರಿ ಇಡ್ತಾ ಇದೆ ಅಂತಂದಾಗ ಅದು ಚೆನ್ನಾಗಿ ಸಕ್ಸಸ್ಫುಲ್ ಆಗಿ ಬ್ರೀಡಿಂಗ್ ಕಂಪ್ಲೀಟ್ ಮಾಡುತ್ತೆ, ಚೆನ್ನಾಗಿ ಮಕ್ಕಳನ್ನ ನೋಡ್ಕೊಳ್ಳುತ್ತೆ ಅಂತಂದಾಗ ನಾನು ಯಾಕೆ ಅದನ್ನು ನಿಮಗೆ ಸೇಲ್ ಮಾಡಲಿ? ಅದೇನಾದರೂ ಫೇಲ್ಯೂರ್ ಆಗಿತ್ತು ಅಂತ ಅಂದಾಗ ಮಾತ್ರ ಅದನ್ನು ಸೇಲ್ ಮಾಡೋದಾಗಲಿ ಮೂವ್ ಮಾಡೋದಾಗಲಿ ಮಾಡ್ತಾರೆ. ಹಾಗಾಗಿ ತುಂಬಾ ಹುಷಾರಾಗಿರಿ. ಎಲ್ಲರೂ ಮಾಡೋದಿಲ್ಲ, ಸೊ ದಯವಿಟ್ಟು ತುಂಬ ಹುಷಾರಾಗಿರಿ. ಅದ್ರ ಬದಲು ನಾನು ಹೇಳೋದೇನು ಅಂತಂದರೆ, ಸೆಮಿ ಅಡಲ್ಟ್ ಇಲ್ಲ ಅಡಲ್ಟ್ ಬರ್ಡ್ಸ್ನ ತೊಗೊಂಬನ್ನಿ, ಪರವಾಗಿಲ್ಲ. ಒಂದು ಎರಡು ಮೂರು ತಿಂಗಳು ನೀವು ವೆಯ್ಟ್ ಮಾಡಿದ್ರು ಚಿಂತೆ ಇಲ್ಲ. ಬಟ್ ನಿಮ್ಮ ರಿಸಲ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಬರುತ್ತೆ. ಆಮೇಲೆ ಬ್ರೀಡಿಂಗ್ ಅಂತಲೇ ಕಾನ್ಸೆಪ್ಟ್ ಇಟ್ಕೊಂಡು ನೀವು ಪಕ್ಷಿಗಳನ್ನ ಸಾಕಬೇಡಿ. ಓಕೆ, ಬ್ರೀಡಿಂಗ್ ಅಂತಲೇ ಕಾನ್ಸೆಪ್ಟ್ ಇಟ್ಕೊಂಡ್ರೆ ಏನಾಗುತ್ತೆ, ನೀವು ಬ್ರೀಡಿಂಗ್ ಟೈಮಲ್ಲಿ ಮಾತ್ರ ಫುಡ್ನ ಜಾಸ್ತಿ ಕೊಡೋದು, ಬ್ರೀಡಿಂಗ್ ಟೈಮಲ್ಲಿ ಮಾತ್ರ ಸಾಫ್ಟ್ ಫುಡ್ ಕೊಡೋದು, ಬ್ರೀಡಿಂಗ್ ಟೈಮಲ್ಲಿ ಮಾತ್ರ ವಿಟಮಿನ್ ಇ ಕೊಡೋದು, ಈ ಥರ ಎಲ್ಲ ಮಾಡಬೇಡಿ. ಹಾಗಾದರೆ ಒಂದು ಡಯಟ್ ಬಂದು ಕಂಪ್ಲೀಟ್ ಆಗೋದಿಲ್ಲ, ಸರಿನಾ? ಸೊ ಹಾಗಾಗಿ ಯಾವ್ದಾದ್ರು ಒಂದು ಪಕ್ಷಿನ ತೊಗೊಂಬರ್ತೀರಾ ಅಂತಂದರೆ ಅದನ್ನು ಫಸ್ಟು ನೀವು ಜೋಡಿ ಮಾಡಬೇಕು. ಜೋಡಿ ಹೇಗೆ ಮಾಡೋದು ಅಂತಂದರೆ, ನೀವು ಪಕ್ಷಿನ ತೊಗೊಂಬಂದು ಒಂದು ಕೇಜಲ್ಲಿ ಹಾಕಿ ಬಿಟ್ಟಾಗ ಒಂದು ಎರಡು ದಿನ ನಿಮಗೆ ಫೀಮೇಲ್ ಇಲ್ಲ ಮೇಲ್ ಬಂದು ಡಾಮಿನೇಟ್ ಮಾಡೋದಕ್ಕೆ ಶುರು ಮಾಡುತ್ತೆ. ಅದು ಹೋಗ್ತಾ ಹೋಗ್ತಾ ಅದು ಪೇರ್ ಆಗುತ್ತೆ. ಪೇರ್ ಆದಾಗ ನಿಮ್ಗೆ ಗೊತ್ತಾಗುತ್ತೆ ನೀಟಾಗಿ ಪೇರ್ ಆಗಿದೆ ಅದು ಅಂತ. ತುಂಬ ಹತ್ತತ್ರ ಕೂತ್ಕೊಳ್ಳೋದು, ಅದನ್ನು ಇದು ಕೇರ್ ಮಾಡೋದು, ಇದನ್ನು ಅದು ಕೇರ್ ಮಾಡೋದು, ಇದನ್ನೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವಾಗ ಹಂಡ್ರೆಡ್ ಪರ್ಸೆಂಟ್ ಅದು ಪೇರ್ ಆಗಿದೆ ಅಂತ ಅರ್ಥ. ಅದಾದಮೇಲೆ ದಯವಿಟ್ಟು ಅವಾಗಲೂ ಕೂಡ ನೀವು ಯಾವುದೇ ರೀತಿಯಾಗಿ ಸ್ಟಾರ್ಟ್ ಮಾಡಬೇಡಿ. ಅದರ ಏಜನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಮಿನಿಮಮ್ ಅಂದರೂ ಕೂಡ ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ನೀವು ಬ್ರೀಡಿಂಗ್ ಮಾಡಿಸಿದ್ರೆ ತುಂಬಾ ಒಳ್ಳೆಯದು ಯಾವುದೇ ಒಂದು ಪಕ್ಷಿನ. ಆಗ ಒಂದು ಮೈಂಡ್ ಮೆಚುರಿಟಿ ಬಂದಿರುತ್ತೆ. ಇಲ್ಲಾಂದರೆ ಅರ್ಲಿ ಏಜ್ ಪ್ರೆಗ್ನೆನ್ಸಿ ಅಂತ ಕರಿತೀವಿ. ಆ ಥರ ಪ್ರಾಬ್ಲಮ್ ಆದಾಗ ನಿಮಗೆ ಎಗ್ ಬೈಂಡಿಂಗ್ ಆಗೋ ಚಾನ್ಸಸ್ ಇರುತ್ತೆ, ಇಲ್ಲ ಮೊಟ್ಟೆ ಹಾಕೋದಕ್ಕೆ ಕಷ್ಟ ಬೀಳುತ್ತೆ, ಇಲ್ಲ ಮೊಟ್ಟೆ ಹಾಕಿದ್ಮೇಲೆ ಮರಿನ ನೋಡ್ಕೊಳ್ಳೋದಿಲ್ಲ, ಇಲ್ಲ ಮೊಟ್ಟೆನ ತುಳಿದು ಹೊಡೆದಾಕುತ್ತೆ, ಈ ರೀತಿ ಎಲ್ಲನೂ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ಆ ಕೆಲಸನ ಮಾಡೋಕ್ಕೆ ಹೋಗ್ಬೇಡಿ. ಆಮೇಲೆ ನೀವು ಪಕ್ಷಿಗಳನ್ನ ನೀವು ಜೋಡಿನ ಮಾಡಿದ್ಮೇಲೆ ಅವಾಗಿಂದಾನೇ ನೀವು ಅದಕ್ಕೆ ಸಾಫ್ಟ್ ಫುಡ್ಡು ಅಂದರೆ ಸ್ಪ್ರೌಟ್ಸು, ವೆಜಿಟೇಬಲ್ಸು, ಚಾಪ್ಡ್ ವೆಜಿಟೇಬಲ್ಸು, ಆಮೇಲೆ ಅದಕ್ಕೆ ಸೊಪ್ಪುಗಳು, ತರಕಾರಿಗಳು ಇವೆಲ್ಲನೂ ಕೊಟ್ಕೊಂಡು ಬನ್ನಿ. ಒಂದೇ ಸಲ ಎಲ್ಲನೂ ತೊಗೊಂಬಂದು ಲೋಡ್ ಮಾಡಬೇಡಿ ಅದಕ್ಕೆ, ಆ ಥರ ಎಲ್ಲನೂ ವರ್ಕ್ ಆಗಲ್ಲ ಅದು. ಇದನ್ನೆಲ್ಲ ಕೊಟ್ಕೊಂಬಂದಾಗ ಅದರ ಒಂದು ಕಂಪ್ಲೀಟ್ ಡಯಟ್ ಬಂದು ಫುಲ್ಫಿಲ್ ಆಗುತ್ತೆ. ಫುಲ್ಫಿಲ್ ಆದಾಗ ಆಬ್ವಿಯಸ್ಲಿ ಅದು ಚೆನ್ನಾಗಿ ಗ್ರೋತಿಂಗ್ ಆಗುತ್ತೆ, ಒಳ್ಳೆ ಮೆಚುರಿಟಿ ಬರುತ್ತೆ, ತುಂಬ ಚೆನ್ನಾಗಿ ಅದು ಹೊಂದ್ಕೊಳ್ಳುತ್ತೆ. ಆಮೇಲೆ ನೀವೇನಾದರೂ ಬಾಕ್ಸ್ನ ಕೊಟ್ಟಾಗ ಅದು ಅದರ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ. ಆಮೇಲೆ ಸಪ್ಲಿಮೆಂಟ್ಸ್ ಅಂತ ಬಂದಾಗ ನಾವು ನಾನು ಸಜೆಸ್ಟ್ ಮಾಡೋದು ಆಲ್ಫಾವೆಟ್ ಅಂತ ಸಪ್ಲಿಮೆಂಟ್ ಇದೆ. ಅದು ಬಂದು No.1 supplement. ಅದು ನಮ್ಮ ಹತ್ರನೇ ಸಿಗುತ್ತೆ, ಅದಕ್ಕೋಸ್ಕರ ಪ್ರಮೋಟ್ ಮಾಡ್ತಿದ್ದೀನಿ ಅಂತ ದಯವಿಟ್ಟು ಅಲ್ಲ. ನಾನು ತುಂಬಾ ರಿಸರ್ಚ್ ಮಾಡಿ ಇಷ್ಟು ವರ್ಷದಲ್ಲಿ ತುಂಬ ಸಪ್ಲಿಮೆಂಟ್ಸ್ ನಾನು ಯೂಸ್ ಮಾಡಿದ್ದೀನಿ, ಇಂಗ್ಲೀಷ್ ಮೆಡಿಸಿನ್ಸ್ ಎಲ್ಲನೂ. ಅದಕ್ಕಿಂತನೂ ನಮಗೆ ನ್ಯಾಚುರಲ್ ಆಗಿಯೇ ತುಂಬ ರಿಸಲ್ಟ್ ಕೊಡುವಂಥ ಸಪ್ಲಿಮೆಂಟ್ ಇದು. ಸೊ ಮರಿಗಳು ಮಾಡೋದಕ್ಕಾಗಲಿ, ಮರಿ ಆದಮೇಲಾಗಲಿ, ಮರಿನ ನೋಡ್ಕೊಳ್ಳೋ ವಿಧಾನದಲ್ಲಾಗಲಿ, ಅದು ದೊಡ್ಡದು ಮಾಡಿ ಈಚೆ ಕಳಿಸೋರ್ಗು ಕೂಡ ಈ ಸಪ್ಲಿಮೆಂಟ್ ಬಂದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ನಾನು ಈ ಸಪ್ಲಿಮೆಂಟ್ನ ಸಜೆಸ್ಟ್ ಮಾಡ್ತೀನಿ, ತಗೊಳ್ಳಿ ಅಂತ ಹೇಳಿ. ಆಮೇಲೆ ನಾವು ಬ್ರೀಡಿಂಗ್ ಟೈಮಲ್ಲಿ ವಿಟಮಿನ್ ಇ ಸಪ್ಲಿಮೆಂಟ್ ಬಂದು ತುಂಬ ಚೆನ್ನಾಗಿ ಅದು ವರ್ಕ್ ಮಾಡುತ್ತೆ ಅಂತ ನಾವು ತುಂಬ ವೀಡಿಯೋಸಲ್ಲೆಲ್ಲ ಕೇಳ್ತೀವಿ, ನೋಡಿರ್ತೀವಿ. ಹೌದು, ಹಂಡ್ರೆಡ್ ಪರ್ಸೆಂಟ್ ನಿಜ. ವಿಟಮಿನ್ ಇ ಇರುವಂಥ ಎಲ್ಲ ಸಪ್ಲಿಮೆಂಟ್ ಕೂಡ ಬ್ರೀಡಿಂಗ್ ಟೈಮಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ ಬರ್ಡ್ಸ್ಗೆ, ಅಂದರೆ ಬ್ರೀಡಿಂಗ್ನ ಪ್ರಮೋಟ್ ಮಾಡುತ್ತೆ. ನಾನೇನು ಹೇಳ್ತಿದ್ದೀನಿ ಅಂತಂದರೆ, ಇವಾಗ ನಾನು ಈ ವಿಡಿಯೋದಲ್ಲಿ ನಾನು ಏನು ಹೇಳಿದೆ, ಇದನ್ನು ಕಂಪ್ಲೀಟಾಗಿ ಇನ್ನೊಂದ್ಸಲ ಅರ್ಥ ಆಗಲಿಲ್ಲ ಅಂತಂದರೆ ದಯವಿಟ್ಟು ಕಂಪ್ಲೀಟಾಗಿ ಪೂರ್ತಿ ಕೇಳಿಸ್ಕೊಂಡು ಇದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಸರಿನಾ? Because breeding ಬಂದು ಇದು ಒಂದೇ ವಿಡಿಯೋದಲ್ಲಿ ಹೇಳುವಂಥದ್ದಲ್ಲ, ತುಂಬ ದೊಡ್ಡ ಲೆಂತಿ ಟಾಪಿಕ್ ಇದು. ನಾನು ತುಂಬ ಸಿಂಪಲ್ ಆಗಿ ನಿಮ್ಗೆ ಹೇಳ್ಕೊಡ್ತೀನಿ. ಹ್ಞೂ ಯಾವುದೇ ರೀತಿಯಾದ ಕಾಂಪ್ಲಿಕೇಶನ್ಸ್ ಇರಲ್ಲ, ಏನೂ ಇರಲ್ಲ. ತುಂಬ ಸಿಂಪಲ್ ಆಗಿ ತುಂಬ ಈಸಿಯಾಗಿ ಯಾವ ರೀತಿ ಮಾಡ್ಬೋದು, ಯಾಕಂದರೆ ನಾನು ಒಂದು ಶಾರ್ಟ್ಕಟ್ನ ಕಂಡುಹಿಡ್ಕೊಂಡಿದ್ದೀನಿ. ಅಂದರೆ ವರ್ಕ್ ಮಾಡ್ತಾ ವರ್ಕ್ ಮಾಡ್ತಾ ಏನಾಗುತ್ತೆ, ನಮಗೆ ಒಂದು ಫೈನ್ ರಿಸಲ್ಟ್ ಅಂತ ಬರುತ್ತೆ. ಆ ರಿಸಲ್ಟ್ ಇರುವಂಥ ಒಂದು ಫಾರ್ಮುಲಾನ ನಾನು ನಿಮಗೆ ಹೇಳ್ತೇನೆ, ಸರಿನಾ? ಸೊ ಹಾಗಾಗಿ ಆ ಫಾರ್ಮುಲಾ ಎಲ್ಲನೂ ಕಂಪ್ಲೀಟ್ ಆಗಿ ನಾವು ಮುಂದಿನ ವೀಡಿಯೋಗಳಲ್ಲಿ ನಾವು ಡಿಸ್ಕಸ್ ಮಾಡೋಣ. ಈ ವಿಡಿಯೋ ಮತ್ತು ಈ ಟಾಪಿಕ್ ನಿಮಗೆ ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಬ್ರೀಡಿಂಗ್ ಸೀರೀಸ್ ನಾನು ಮಾಡ್ತಾ ಇರೋದು, ಹಾಗಾಗಿ ಇದನ್ನು ಪಾರ್ಟ್ ಒನ್ ಅಂತ ಕರೆಯೋಣ, ಇಲ್ಲ ಚಾಪ್ಟರ್ ಒನ್ ಅಂತ ಕರೆಯೋಣ. ಪ್ರತಿ ಒಂದೂ ನಾನು ಕಂಪ್ಲೀಟ್ ಆಗಿ ವಿಡಿಯೋ ಮೂಲಕ ನಿಮಗೆ ಕವರ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀನಿ. ಆ್ಯಂಡ್ ನಿಮ್ಗೇನಾದರೂ ಕಮೆಂಟ್ಸ್ ಇತ್ತು, ಇನ್ನೂ ಅಡಿಷ್ನಲ್ ಕ್ವಶನ್ಸ್ ಏನಾದರೂ ಇತ್ತು, ಇಲ್ಲ ನಿಮ್ದು ಆಲ್ರೆಡಿ ಬ್ರೀಡಿಂಗ್ ಮಾಡ್ತಿದ್ರೆ ಅದರಲ್ಲೇನೋ ಪ್ರಾಬ್ಲಮ್ ಅನುಭವಿಸ್ತಿದ್ರ ಅಂತ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಈ ಸೀರೀಸ್ ಆಫ್ ವಿಡಿಯೋ ಕೂಡ ನಾನು ಮಾಡ್ತಾ ಇರೋದು ನನಗೆ ಒಬ್ಬರು ಕಮೆಂಟ್ ಮಾಡಿ ತಿಳಿಸೋದಕ್ಕೆ. ನಾನು ಈ ಟಾಪಿಕ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಬೇಕು ಸರ್ ಅಂತ ಕೇಳಿದ್ದಕ್ಕೆ ನಾನು ಮಾಡ್ತಾ ಇದ್ದೀನಿ. ಸೊ ನಾವು ಇರೋದೇ ಇಲ್ಲಿ ಹೆಲ್ಪ್ ಮಾಡೋದಕ್ಕೆ, ನಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ, ನೀವು ನಿಮ್ಮ ಬರ್ಡ್ ಫೀಲ್ಡ್ನಲ್ಲಿ ಒಂದು ಸಕ್ಸಸ್ ಕಾಣೋದಕ್ಕೆ, ಅದಕ್ಕೆ ನಾನು ಹೆಲ್ಪ್ ಮಾಡೋದಕ್ಕೆ ಯಾವ ರೀತಿ ಬೇಕಾದ್ರೂ ನಾನು ರೆಡಿ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿ. ಫೋನ್ ನಂಬರ್ ಕೂಡ ಹಾಕಿರ್ತೀನಿ, ನೀವು ಯಾವ ಟೈಮಲ್ಲಿ ಬೇಕಾದ್ರೂ ನನಗೆ ಕಾಲ್ ಮಾಡಿ ನನ್ನ ಜೊತೆ ಮಾತಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.